Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel Manjunath Grammar Guru. Dear friends, ಇವತ್ತಿನ ಕ್ಲಾಸಲ್ಲಿ ಅಲಂಕಾರದ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಈ ಛಂದಸ್ಸಿನಲ್ಲಿ ಬರ್ತಕ್ಕಂತಹ ಮುಖ್ಯವಾದ ವಿಷಯ ಅಲಂಕಾರ ಅಂತ ಹೇಳ್ಬೋದು. ಏನು ಅಲಂಕಾರ ಅಂತ ಹೇಳಿದ್ರೆ? ಅಲಂಕಾರ ಅಂತ ಹೇಳಿದ್ರೆ ಸೌಂದರ್ಯವನ್ನ ಹೆಚ್ಚಿಸುವಂತಹ ಸಾಧನ ಅಥವಾ ವಿಧಾನಕ್ಕೆ ನಾವು ಏನಂತ ಕರಿತೀವಿ? ಅಲಂಕಾರ ಅಂತ ಹೇಳಿ ಕರಿತೀವಿ. ಯಾವ ರೀತಿ ಮನುಷ್ಯ ತನ್ನ ದೇಹದ ಸೌಂದರ್ಯವನ್ನ ಹೆಚ್ಚಿಸ್ಕೊಳ್ಳೋದಕ್ಕೋಸ್ಕರ ಅಲಂಕಾರ ಮಾಡ್ತಾನೋ, ಅದೇ ರೀತಿ ತನ್ನ ಮಾತಿನ ಮತ್ತು ಸಾಹಿತ್ಯದ ಸೌಂದರ್ಯವನ್ನ ಹೆಚ್ಚಿಸ್ಕೊಳ್ಳೋದಕ್ಕೋಸ್ಕರ ಈ ಅಲಂಕಾರವನ್ನ ಬಳಸಿ ಕಾವ್ಯ ರಚನೆಗಳನ್ನಾಗ್ಲಿ ಅಥವಾ ಮಾತುಗಳನ್ನಾಗ್ಲಿ ಮಾತಾಡ್ತಾನೆ. ಸೊ ಅಂತಹ ಅಲಂಕಾರದಲ್ಲಿ ಮುಖ್ಯವಾಗಿ ಎರಡು ವಿಧಗಳನ್ನು ನಾವು ನೋಡ್ತೀವಿ. ಒಂದನೇದ್ದು ಶಬ್ದಾಲಂಕಾರ, ಎರಡನೇದ್ದು ಅರ್ಥಾಲಂಕಾರ. ಯಾಕೆ ನಾನು ಈ ರೀತಿ ಎಲ್ಲ ಡಿಟೇಲ್ ಆಗಿ ವಿಧಗಳನ್ನ ಬರೆದು ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಲಾಸ್ಟ್ ಟೈಮ್ ನೋಡಿರ್ಬೋದು, ಕೆಇಎ ವತಿಯಿಂದ ನಡೆದಿರ್ತಕ್ಕಂಥ ಕಡ್ಡಾಯ ಕನ್ನಡದಲ್ಲಿ ಒಂದು ಕ್ವಶನ್ ರೈಸ್ ಆಗಿತ್ತು. ಏನಂತ ಹೇಳಿದ್ರೆ, ಶಬ್ದಾಲಂಕಾರಕ್ಕೆ ಈ ಕೆಳಗಿನ ಯಾವುದು ಶಬ್ದಾಲಂಕಾರ ಅಲ್ಲ ಅಂತ ಹೇಳಿ ಕೇಳಿದ್ರು. ಅದರೊಳಗ ವೃತ್ತಾನುಪ್ರಾಸ, ಛೇಕಾನುಪ್ರಾಸ, ಯಮಕಾಲಂಕಾರ, ಶ್ಲೇಷಾಲಂಕಾರ ಅಂತ ಹೇಳಿ ನಾಲ್ಕು ಆಪ್ಷನ್ ಅನ್ನ ಕೊಟ್ಟಿದ್ರು. ಶ್ಲೇಷಾಲಂಕಾರ ಅನ್ನೋದು ರೈಟ್ ಆನ್ಸರ್ ಆಕತಿ. ಯಾಕಂತ ಹೇಳಿದ್ರೆ ಶ್ಲೇಷಾಲಂಕಾರ ಅನ್ನೋದು ಅರ್ಥಾಲಂಕಾರದೊಳಗೆ ಬರುವಂತದ್ದು, ಶಬ್ದಾಲಂಕಾರದೊಳಗೆ ಬರುವಂತದ್ದಲ್ಲ. ಅದಕ್ಕೋಸ್ಕರ ನಮಗ ಇವ್ಕುರದ ಬಗ್ಗೆ ಸ್ವಲ್ಪ ಮಾಹಿತಿ ಗೊತ್ತಿತ್ತಂದ್ರೆ ಈಸಿಯಾಗಿ ಯಾವ ರೀತಿ ಕ್ವಶನ್ ಬಂದ್ರು ಕೂಡ ನಾವು ಆನ್ಸರ್ ಮಾಡ್ಬೋದು. ಇನ್ನ ಶಬ್ದಾಲಂಕಾರ ಅಂದ್ರೆ ಏನು ಅನ್ನೋದನ್ನ ನೋಡೋದಾದ್ರೆ, ನಾ ಡೆಫಿನೇಷನ್ ಬರೀಲಿಕ್ಕೆ ಹೋಗಿಲ್ಲ, ಬೇಕಿದ್ರೆ ನೋಟ್ ಮಾಡ್ಕೋಬಹುದು ತಾವು. ಶಬ್ದಾಲಂಕಾರ ಅಂತ ಹೇಳಿದ್ರೆ ಶಬ್ದಗಳ ಅಥವಾ ಪದಗಳ ಜೋಡಣೆಯಿಂದಾಗಿ ಕಾವ್ಯದ ಅಥವಾ ಮಾತಿನ ಸೌಂದರ್ಯ ಹೆಚ್ಚಾಗ್ತಾ ಇತ್ತು ಅಂತ ಹೇಳಿದ್ರೆ ಅದನ್ನ ಶಬ್ದಾಲಂಕಾರ ಅಂತ ಹೇಳಿ ಕರಿತೀವಿ. ಅದೇ ರೀತಿ ಅರ್ಥಾಲಂಕಾರ ಅಂತ ಹೇಳಿದ್ರೆ ಶಬ್ದಗಳ ಅಥವಾ ಪದಗಳ ಅರ್ಥದಿಂದಾಗಿ ಕಾವ್ಯದ ಅಥವಾ ಮಾತಿನ ಸೌಂದರ್ಯ ಹೆಚ್ಚಾಗ್ತಾ ಇತ್ತು ಅಂತ ಹೇಳಿದ್ರೆ ಅದನ್ನ ಅರ್ಥಾಲಂಕಾರ ಅಂತ ಹೇಳಿ ಕರಿತೀವಿ. ಈ ರೀತಿಯಾಗಿ ಮುಖ್ಯವಾದಂತ ಎರಡು ವಿಧಗಳು ಬರ್ತಾವು. ಅದ್ರೊಳಗೆ ಶಬ್ದಾಲಂಕಾರವನ್ನ ಇವತ್ತು ನಾವು ಇನ್ ಡಿಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಈ ಅರ್ಥಾಲಂಕಾರದ ಬಗ್ಗೆ ಮತ್ತೊಂದು ಕ್ಲಾಸಲ್ಲಿ ಮಾತನಾಡ್ತಾ ಹೋಗೋಣ. ಈ ಶಬ್ದಾಲಂಕಾರದಲ್ಲಿ ಮತ್ತೆ ನಾಲ್ಕು ವಿಧಗಳು ಬರ್ತಾವು. ಒಂದು ವೃತ್ತಾನುಪ್ರಾಸ, ಛೇಕಾನುಪ್ರಾಸ, ಯಮಕಾಲಂಕಾರ, ಚಿತ್ರ ಕವಿತ್ವ ಅಲಂಕಾರ ಅಂತ ಹೇಳಿ ನಾಲ್ಕು ವಿಧಗಳನ್ನ ನಾವು ನೋಡ್ತೀವಿ. ಆ ನಾಲ್ಕು ವಿಧಗಳನ್ನ one by one, one by one discuss ಮಾಡ್ತಾ ಹೋಗೋಣ. ಸೊ ಶಬ್ದಾಲಂಕಾರದೊಳಗ ಮೊದಲನೇ ವಿಧಾನ ಯಾವುದು? ವೃತ್ಯಾನುಪ್ರಾಸ. ಈ ವೃತ್ಯಾನುಪ್ರಾಸದ ವಾಕ್ಯ ಅಥವಾ ಡೆಫಿನೇಷನ್ ನಮಗ ಸರಿಯಾಗಿ ಗೊತ್ತಿತ್ತು ಅಂತ ಹೇಳಿದ್ರ ಎಕ್ಸಾಮ್ ಒಳಗ ಕ್ವಶನ್ ಹೆಂಗ್ ರೈಸ್ ಆದ್ರೂ ಕೂಡ ಒಂದ್ ಮಾರ್ಕ್ಸ್ ಅನ್ನ ಖಂಡಿತವಾಗಿ ಪಡ್ಕೋಬಹುದು. ಯಾಕಂತ ಹೇಳಿದ್ರ ಈ ಡೆಫಿನೇಷನ್ನಿನ ಆಧಾರದ ಮೇಲೆ ಕ್ವಶನ್ ರೈಸ್ ಮಾಡ್ತಾರ. ಇದಕ್ಕಾಗಿ ಯಾವುದೇ ಅಲಂಕಾರ ಆದ್ರೂ ಕೂಡ ಡೆಫಿನೇಷನ್ಗಳ ಆಧಾರದ ಮೇಲೆ ಅತಿ ಹೆಚ್ಚು ಬಾರಿ ಕ್ವಶನ್ಸ್ಗಳು ರೈಸ್ ಆದಂತ ಉದಾಹರಣೆಗಳದಾವ. ಹಂಗಂದ್ರೆ ಏನ್ ಹೇಳ್ತದೆ ಡೆಫಿನೇಷನ್? ಒಂದು ಅಥವಾ ಎರಡು ವ್ಯಂಜನಾಕ್ಷರಗಳು ಪದ್ಯದ ಸಾಲುಗಳಲ್ಲಿ ಪುನರಾವರ್ತನೆಗೊಂಡರೆ ಅದನ್ನ ವೃತ್ಯನುಪ್ರಾಸ ಎನ್ನುವರು. ಸರಿಯಾಗಿ ನೆನಪಿಟ್ಕೋರಿ. ಇದ ವಾಕ್ಯ ಅಥವಾ ಇದ ಮೆಥಡ್ ಇಂಗ್ಲಿಷ್ ಒಳಗ ಫಿಗರ್ಸ್ ಆಫ್ ಸ್ಪೀಚ್ ಅಂತ ಹೇಳಿ ಬರ್ತತಿ. ಅಲಂಕಾರ ಅಂತ ಏನ್ ಡಿಸ್ಕಸ್ ಮಾಡತ್ತೇವಲ್ಲ, ಅದನ್ನ ನಾವು ಇಂಗ್ಲಿಷ್ ನೊಳಗ ಫಿಗರ್ಸ್ ಆಫ್ ಸ್ಪೀಚ್ ಅಂತ ಹೇಳಿ ಕರಿತೀವಿ. ಅಲ್ಲಿ ಡಿಸ್ಕಷನ್ ಮಾಡುವಾಗೂ ಇದೇ ರೀತಿಯಾದಂತಹ ಡೆಫಿನೇಷನ್ಗಳು ಒಂದಷ್ಟು ಫಿಗರ್ಸ್ ಆಫ್ ಸ್ಪೀಚ್ಗೆ ಬರ್ತಾವು. ಒಂದು ಅಥವಾ ಎರಡು ವ್ಯಂಜನಾಕ್ಷರಗಳು ಪದ್ಯದ ಸಾಲುಗಳಲ್ಲಿ ಪುನರಾವರ್ತನೆಗೊಂಡರೆ ಅದನ್ನ ವೃತ್ಯಾನುಪ್ರಾಸ ಅಂತ ಹೇಳಿ ಕರಿತೀವಿ. ಎಕ್ಸಾಂಪಲ್ ನೋಡ್ರಿ, ಎಳಗಿಳಿಗಳ ಬಳಗಗಳು ನಳನಳಿಸಿ ಬೆಳೆದ ಕಳವೆಯ ಎಳೆಯ ಕಾಳಿಗೆ ಎಳಸಿ ಬಂದವು ಅಂತ ಐತಿ. ಸರ್, ಇದಕ್ಕ ಹೆಂಗ್ ಹೊಂದಾಣಿಕೆ ಆತ್ ಸರ್, ನಮ್ಗೆ ಅರ್ಥ ಆಗ್ಲಿಲ್ಲ ಅನ್ನೋದಾದ್ರ ಈಗ ತಿಳಿಸಿ ಹೇಳ್ತಾ ನೋಡ್ರಿ. ಎಕ್ಸಾಂಪಲ್ನ್ಯಾಗ ಳ ಅನ್ನೋ ಅಕ್ಷರ ಎಷ್ಟ್ ಸಲ ರಿಪೀಟ್ ಆಗೈತ್ ನೋಡ್ರಿ. ಒಂದ್ ಸಲ, ಎರಡ್ ಸಲ, ಮೂರ್ ಸಲ, ನಾಲ್ಕ್ ಸಲ, ಐದ್ ಸಲ, ಆರ್ ಸಲ. ಳ ಅನ್ನೋ ಅಕ್ಷರ ಆರು ಸಲ ಪುನರಾವರ್ತನೆಗೊಂಡತಿ. ಹಿಂಗ ಒಂದು ವ್ಯಂಜನಾಕ್ಷರ, ಒಂದು ಅಥವಾ ಎರಡು ವ್ಯಂಜನಾಕ್ಷರಗಳು ಪದೇ ಪದೇ ಸಾಲಿನಲ್ಲಿ ರಿಪೀಟ್ಗೊಳ್ಳಾತಿದ್ವು ಅಂದ್ರ, ಪುನರಾವರ್ತನೆಗೊಳ್ಳಾತಿದ್ವು ಅಂದ್ರ ಅದನ್ನ ವೃತ್ಯಾನುಪ್ರಾಸ ಅಂತ ಹೇಳಿ ಕರಿತೀವಿ. ಬರೇ ಳ ಅಷ್ಟ ಅಲ್ಲ, ಗನು ರಿಪೀಟ್ಗೊಳತ್ ನೋಡ್ರಿ. ಒಂದ್ಸಲ ಗ ಇಲ್ಲಿ ಬಂದತಿ, ಮತ್ತೊಂದ್ಸಲ ಬಂದತಿ, ಮತ್ತೊಂದ್ಸಲ ಬಂದತಿ. ಈ ರೀತಿ ಗ ಮತ್ತ ಪುನರಾವರ್ತನೆಗೊಳ್ತಾ ಹೋಗೈತಿ. ಅದಷ್ಟ ಅಲ್ಲ, ಳಿ ಕೂಡ ಪುನರಾವರ್ತನೆಗೊಂಡತಿ. ಳಿ ಒಂದ್ ಸಲ ಇಲ್ಲಿ ಬಂದತಿ, ಳಿ ಒಂದ್ ಸಲ ಇಲ್ಲಿ ಬಂದತಿ, ಳಿ ಒಂದ್ ಸಲ ಇಲ್ಲಿ ಬಂದತಿ. ಈ ರೀತಿಯಾಗಿ ಅಕ್ಷರಗಳು ಒಂದು ವಾಕ್ಯದಲ್ಲಿ ಪುನರಾವರ್ತನೆಗೊಳ್ಳತಿತ್ತು ಅಂದ್ರೆ ಅದನ್ನ ವೃತ್ತಾನುಪ್ರಾಸ ಅಂತ ಹೇಳಿ ಕರಿತೀವಿ. ಎರಡನೇ ಎಕ್ಸಾಂಪಲ್, ಅಲ್ಲಿ ಮಾಮರದಲ್ಲಿ ಮಲ್ಲಿಕಾ ಲಲಿತೆಯಲ್ಲಿ ಎಳ ಹಸುಗೆ ಮರದಲ್ಲಿ ಜಳರು ಹಾಕರದಲ್ಲಿ ಅಂತ ಐತಿ. ಸೊ ಇದು ಹಳೆಗನ್ನಡಕ್ಕೆ ಸಂಬಂಧಪಟ್ಟಂತಹ ವಾಕ್ಯ. ಆದ್ರೆ ನಮಗೇನ್ ಬೇಕಾಗೈತಿ, ಎಕ್ಸಾಂಪಲ್ ಹೆಂಗ ಆಕತಿ ಅನ್ನೋದನ್ನ ಡಿಸ್ಕಸ್ ಮಾಡೋಣ. ಇಲ್ಲಿ ನೋಡ್ರಿ, ಲಿ ಅನ್ನುವಂತ ಅಕ್ಷರ ಎಷ್ಟು ಸಾರಿ ರಿಪೀಟ್ ಆಗೈತಿ? ಒಂದ್ ಸಾರಿ, ಎರಡ್ ಸಾರಿ, ಮೂರ್ ಸಾರಿ, ನಾಲ್ಕ್ ಸಾರಿ, ಐದು ಸಾರಿ, ಆರು ಸಾರಿ. ಒಂದ ಇದು ಪದ್ಯದೊಳಗ ಲಿ ಅನ್ನುವಂತಹ ವ್ಯಂಜನಾಕ್ಷರ 6 ಬಾರಿ ರಿಪೀಟ್ ಆಗೈತಿ. ಹಂಗ ರಿಪೀಟ್ ಆಗಿದ್ದಕ್ಕಾಗಿ ಅದನ್ನ ನಾವೇನಂತ ಕರಿತೀವಿ? ವೃತ್ಯಾನುಪ್ರಾಸ ಅಂತ ಹೇಳಿ ಕರಿತೀವಿ. ಎರಡನೇ ವಿಧ ಯಾವುದು? ಚೇಕಾನುಪ್ರಾಸ. ಇದರ ಡೆಫಿನೇಷನ್ ಅನ್ನ ನೆನಪಿಟ್ಕೊಳ್ರಿ. ಡೆಫಿನೇಷನ್ಗಳ ಆಧಾರದ ಮೇಲೆ ಕ್ವಶನ್ಸ್ಗಳು ರೈಸ್ ಆಗುವಂತಹ ಸಾಧ್ಯತೆ ಹೆಚ್ಚಿರ್ತತಿ ಇವುಗಳಲ್ಲಿ. ಅದಕ್ಕೋಸ್ಕರ ಎರಡೆರಡು ವ್ಯಂಜನಗಳು ಕೂಡಿದ ಶಬ್ದವು ಪುನರಾವರ್ತನೆಗೊಂಡರೆ ಅದನ್ನ ಚೇಕಾನುಪ್ರಾಸ ಅಂತ ಹೇಳಿ ಕರಿತೀವಿ. ಒಂದು ಪದ್ಯದಲ್ಲಾಗ್ಲಿ ಅಥವಾ ಒಂದು ವಾಕ್ಯದಲ್ಲಾಗ್ಲಿ ಒಂದು ಶಬ್ದ ಎರಡೆರಡು ಬಾರಿ ರಿಪೀಟ್ ಆಗತ್ತಿತ್ತು ಅಂತ ಹೇಳಿದ್ರ ಅದನ್ನ ಚೇಕಾನುಪ್ರಾಸ ಅಂತ ಹೇಳಿ ಕರಿತೀವಿ. ಎಕ್ಸಾಂಪಲ್ ನೋಡ್ರಿ, ಪೆರ್ಬುಲಿ ಬಂದೋಡ್ ಮಂಜನಳ್ಕ ನೋಡಂ ನೋಡಂ ಅಂತ ಐತಿ. ಸೊ ಇಲ್ಲಿ ನೋಡಂ ನೋಡಂ ಅನ್ನುವ ಶಬ್ದ ಎರಡು ಸರಿ ರಿಪೀಟ್ ಆಗೈತಿ, ಅದಕ್ಕೋಸ್ಕರ ಅದು ಚೇಕಾನುಪ್ರಾಸಕ್ಕ ಉದಾಹರಣೆ ಆಕತಿ. ಇನ್ನು ಸೆಕೆಂಡ್ ಎಕ್ಸಾಂಪಲ್, ಹಾಡಿ ಹಾಡಿ ರಾಗ ಉಗುಳಿ ಉಗುಳಿ ರೋಗ. ಇಲ್ಲಿ ಹಾಡಿ ಹಾಡಿ ಅನ್ನೋ ಶಬ್ದ ಎರಡು ಸಲ ರಿಪೀಟ್ ಆಗೈತಿ, ಉಗುಳಿ ಅನ್ನೋದು ಮತ್ತೊಂದ್ ಸಲ ರಿಪೀಟ್ ಆಗೈತಿ. ಈ ರೀತಿ ಒಂದು ಶಬ್ದ ಪದೇ ಪದೇ ಎರಡು ಸಲ ಅಥವಾ ಎರಡಕ್ಕಿಂತ ಹೆಚ್ಚು ಸಲ ರಿಪೀಟ್ ಆಗಿತ್ತು ಅಂತ ಹೇಳಿದ್ರೆ ಅದು ಚೇಕಾನುಪ್ರಾಸಕ್ಕೆ ಉದಾಹರಣೆ ಆಕತಿ. ಥರ್ಡ್ ಒನ್, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ. ಮಾಡಿ ಮಾಡಿ ಅನ್ನೋದು ರಿಪೀಟ್ ಆಗೈತಿ, ನೀಡಿ ನೀಡಿ ಅನ್ನೋದು ರಿಪೀಟ್ ಆದಂತಹ ವ್ಯಂಜನಗಳು ಅಥವಾ ಶಬ್ದಗಳಾಗಿರೋದ್ರಿಂದ ಇದನ್ನ ಚೇಕಾನುಪ್ರಾಸ ಅಂತ ಹೇಳಿ ಕರಿತೀವಿ. ಒಂದನೇ ವಿಧಕ್ಕೂ ಮತ್ತೆ ಎರಡನೇ ವಿಧಕ್ಕೂ ಕನ್ಫ್ಯೂಸ್ ಮಾಡ್ಕೋಬ್ಯಾಡ್ರಿ. ಒಂದನೇ ವಿಧ ಏನ್ ಹೇಳ್ತತಿ? ವೃತ್ತಾನುಪ್ರಾಸ ಏನ್ ಹೇಳ್ತತಿ? ಒಂದು ವಾಕ್ಯದಲ್ಲಿ ಅಥವಾ ಒಂದು ಪದ್ಯದಲ್ಲಿ ಒಂದು ವ್ಯಂಜನ ಅಥವಾ ಎರಡು ವ್ಯಂಜನಗಳು ಪದೇ ಪದೇ ರಿಪಿಟೇಷನ್ ಆಗ್ತಾ ಇದ್ವು ಅಂದ್ರ, ವ್ಯಂಜನಗಳು ಮಾತ್ರ, ಇಲ್ಲಿ ಶಬ್ದಗಳು ರಿಪಿಟೇಷನ್ ಆಗತ್ತಾವು, ಅಲ್ಲೇ ಸಿಂಗಲ್ ಡಿಜಿಟ್ ರಿಪಿಟೇಷನ್ ಆಗ್ತಿರ್ತತಿ. ಅದಕ್ಕೋಸ್ಕರ ಇದಕ್ಕ ಅದಕ್ಕ ಕನ್ಫ್ಯೂಸ್ ಮಾಡ್ಕೋಬ್ಯಾಡ್ರಿ. ಸೊ ಥರ್ಡ್ ಒನ್ ಯಾವುದು? ಯಮಕಾಲಂಕಾರ. ಯಮಕಾಲಂಕಾರ ಅಂತ ಹೇಳಿದ್ರೆ ಮೂರು ಅಥವಾ ಅದಕ್ಕಿಂತ ಹೆಚ್ಚು ಅಕ್ಷರಗಳುಳ್ಳ ಪದವಾಗಲಿ ಪದಭಾಗವಾಗಲಿ ಒಂದು ಪದ್ಯದ ಆದಿ, ಮಧ್ಯ ಅಥವಾ ಅಂತ್ಯದಲ್ಲಿ ನಿಯತವಾಗಿ ಬಂದರೆ ಅದನ್ನ ಯಮಕಾಲಂಕಾರ ಎನ್ನುವರು. ಇದನ್ನ ಓದಿದ ಮೇಲೆ ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಎಕ್ಸಾಂಪಲ್ನಾಗ ಇದನ್ನ ಅರ್ಥ ಮಾಡಿಸ್ತಾನ. ಹೆಂಗಂತ ಹೇಳಿದ್ರೆ, ಫಸ್ಟ್ ಎಕ್ಸಾಂಪಲ್ ನೋಡ್ರಿ, ಅಮಳ್ಗಳ್ ನಯ ವಿಕ್ರಮ ಗುಣ ಅಂತ ಐತಿ. ಇನ್ನ ಕೆಳಗ ದಮಳ್ಗಳ್ ನೃಪಶಾಸ್ತ್ರ ಪರಿಣತ ತವರಂ ಅಂತ ಹೇಳೈತಿ. ಈ ಎರಡೂ ಸಾಲೊಳಗ ಅಮಳ್ಗಳ್ ದಮಳ್ಗಳ್ ಅನ್ನುವಂತಹ ಶಬ್ದದೊಳಗ ಮಳ್ಗಳ ಮಳ್ಗಳ ಅನ್ನುವಂತಹ ಅಕ್ಷರಗಳು ರಿಪೀಟ್ ಆಗ್ಯಾವು, ಆದ್ರೆ ಶಬ್ದ ರಿಪೀಟ್ ಆಗಿಲ್ಲ. ಶಬ್ದ ಅಂತ ಹೇಳಿದ್ರ ಪೂರ್ತಿಯಾಗಿ ಕನ್ಸಿಡರ್ ಮಾಡ್ತೀವಿ, ಇದು ಶಬ್ದ ಇದು ಶಬ್ದ, ಬಟ್ ಶಬ್ದಗಳು ಸೇಮ್ ಆಗಿ ರಿಪೀಟ್ ಆಗಿತ್ತು ಅಂತ ಹೇಳಿದ್ರೆ ಅದನ್ನ ನಾವು ಚೇಕಾನುಪ್ರಾಸ ಅಂತ ಆಗಲ್ ನೋಡಿದ್ವಿ. ಬಟ್ ಇಲ್ಲಿ ಶಬ್ದಗಳು ರಿಪೀಟ್ ಆಗಿಲ್ಲ, ಆ ಶಬ್ದದೊಳಗ ಬರ್ತಕ್ಕಂತಹ ಒಂದಷ್ಟು ಅಕ್ಷರಗಳು ಅದೇ ಇನ್ನೊಂದು ಶಬ್ದದಲ್ಲಿ ಸೇಮ್ ಆಗಿ ಬಂದಾವು. ಹಂಗ ಬಂದಿತ್ತು ಅಂದ್ರೆ ಅದನ್ನ ಯಮಕಾಲಂಕಾರ ಅಂತ ಹೇಳಿ ಕರಿತೀವಿ. ಇನ್ನ ಎರಡನೇ ಎಕ್ಸಾಂಪಲ್ ನೋಡ್ರಿ, ಸಮರದೊಳಗಾಗ್ರ ಶೌರ್ಯಂ ಅಂತ ಹೇಳೈತಿ. ಸಮರಸ ಸಂಪನ್ನನಾವನು ದಾರುತನಪ್ಪನನ್ ಅಂತ ಹೇಳೈತಿ. ಸೊ ಈ ರೀತಿ ಇದನ್ನ ಬಿಡಿಸಿ ಓದ್ಬೇಕ್ರಿ. ಹಳಗನ್ನಡದ ಎಕ್ಸಾಂಪಲ್ಗಳಿವು ಬಿಡಿಸಿ ಓದ್ಬೇಕು, ಅಂದಾಗ ಮಾತ್ರ ಸರಿಯಾಗಿ ಅರ್ಥ ಆಕತಿ. ಬಟ್ ನಮಗೇನ್ ಬೇಕಾಗೈತಿ, ಯಮಕಾಲಂಕಾರ ಅಂದ್ರೆ ಏನ್ ಅನ್ನೋದು ಅರ್ಥ ಆಗ್ಬೇಕಾಗೈತಿ.
ಇಲ್ಲಿ ನೋಡ್ರಿ, ಸಮರದೊಳಗಗ್ರ ಅಂತ ಹೇಳಿ ಐತಲ್ಲ, ಇದ್ರೊಳಗ ಸಮರ ಅನ್ನುವಂತಹ ಅಕ್ಷರಗಳು, ಇನ್ನ ಕೆಳಗಿಂದ್ರೊಳಗ ಸಮರಸ ಅನ್ನುವಂತಹ ಪದದೊಳಗ ಸಮರ ಅನ್ನುವಂತಹ ಅಕ್ಷರಗಳು ಸೇಮ್ ಆಗಿ ಬಂದಾವು. ಒಂದು ಪದ, ಯಾವುದೋ ಒಂದು ಶಬ್ದದೊಳಗ ಅಥವಾ ಒಂದು ಪದದೊಳಗ ಒಂದಷ್ಟು ಅಕ್ಷರಗಳು ಸೇಮ್ ಆಗಿ ಬರ್ತಾ ಇದ್ವು ಅಂತ ಹೇಳಿದ್ರೆ ಅದನ್ನ ಯಮಕಾಲಂಕಾರ ಅಂತ ಹೇಳಿ ಕರಿತೀವಿ. ಪೂರ್ತಿ ಶಬ್ದ ರಿಪೀಟ್ ಆಗಾಕತ್ತಿಲ್ಲ, ಆ ಶಬ್ದದಲ್ಲಿ ಕೆಲವೊಂದಷ್ಟು ಅಕ್ಷರಗಳು ರಿಪೀಟ್ ಆಗತ್ತಾವು ಅಂತ ಹೇಳಿದ್ರೆ, ಅಂದ್ರೆ ಇನ್ನೊಂದು ಶಬ್ದದೊಳಗೂ ಸೇಮ್ ಬರತ್ತಾವು ಅಂತ ಹೇಳಿದ್ರೆ ಅದನ್ನ ಯಮಕಾಲಂಕಾರ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಸ್ವಲ್ಪ ಕನ್ಫ್ಯೂಸ್ ಕ್ರಿಯೇಟ್ ಆಕತಿ ಒಂದನೇದಕ್ಕೂ ಎರಡನೇದಕ್ಕೂ ಮೂರನೇದಕ್ಕೂ. ಸೊ ಕ್ಲಿಯರ್ ಮಾಡೋದಾದ್ರ ಒಂದನೇದ್ರೊಳಗ ಅಕ್ಷರಗಳು ಪದ್ಯದ ತುಂಬಾ ರಿಪಿಟೇಷನ್ ಆಗಕತ್ತಿದ್ವು ಅಂತ ಹೇಳಿದ್ರ ಅದನ್ನ ವೃತ್ತಾನುಪ್ರಾಸ ಅಂತ ಹೇಳಿ ಕರಿತೀವಿ. ಶಬ್ದಗಳು ಸೇಮ್ ಶಬ್ದಗಳು ಅಂದ್ರ ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ದ್ವಿರುಕ್ತಿ ಅಂತ ನಾವು ಕರಿಬೋದು ಅದನ್ನ. ದ್ವಿರುಕ್ತಿಗೊಳ್ತಾ ಇದ್ವು ಅಂತ ಹೇಳಿದ್ರ ಅದನ್ನ ಚೇಕಾನುಪ್ರಾಸ ಅಂತ ಹೇಳಿ ಕರಿತೀವಿ. ಬಟ್ ಯಮಕಾಲಂಕಾರದೊಳಗ ಒಂದು ಶಬ್ದದೊಳಗ ಒಂದಷ್ಟು ಅಕ್ಷರಗಳು ಮತ್ ಇನ್ನೊಂದು ಶಬ್ದದೊಳಗ ಅದ ಅಕ್ಷರಗಳು ಬರ್ತಾ ಇದ್ವು ಅಂತ ಹೇಳಿದ್ರ ಅದನ್ನ ಯಮಕಾಲಂಕಾರ ಅಂತ ಹೇಳಿ ಕರಿತೀವಿ. ಒಂದ ಸಲಕ್ಕೆ ನೋಡಿದ್ರೆ ಅರ್ಥ ಆಗುದಿಲ್ಲ, ಒಂದ್ಸಾರಿ ಪೂರ್ತಿ ನೋಡಿ ನೋಟ್ಸ್ ಮಾಡ್ಕೊಡ್ರಿ, ಇನ್ನೊಂದ್ಸಲ ವಿಡಿಯೋ ನೋಡ್ತಾ ನೋಡ್ತಾ ಓದ್ತಾ ಹೋಗ್ರಿ, ಅವಾಗ ನಿಮ್ಗೆ ಈಸಿಯಾಗಿ ಅರ್ಥ ಆಕತಿ. ಇನ್ನ ಕೊನೆಯ ಅಲಂಕಾರದ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ the last one, ಚಿತ್ರಕವಿತ್ವ. ಪ್ರೌಢ ಪಂಡಿತ ಕವಿಗಳು ತಮ್ಮ ಬುದ್ಧಿ ಕೌಶಲದಿಂದ ವೈಚಿತ್ರ್ಯಪೂರ್ಣವಾಗಿ ಅಕ್ಷರಗಳನ್ನ ಅಥವಾ ಪದಗಳನ್ನ ಜೋಡಿಸಿ ಪದ್ಯ ರಚಿಸುತ್ತಾರೆ. ಇದನ್ನೇ ಚಿತ್ರಕವಿತ್ವ ಅಥವಾ ಬಂಧ ಎಂದು ಕರೆಯುತ್ತಾರೆ. ಈ ಚಿತ್ರಕವಿತ್ವಕ್ಕ ಇನ್ನೊಂದು ಹೆಸರು ಬಂಧ ಅಂತ ಹೇಳಿ ಕರೀತಾರ. ಸರ್, ಇದನ್ನ ನೋಡಿದಾಗ ನಮಗ ಅಷ್ಟು ಅರ್ಥ ಆಗ್ಲಿಲ್ಲ ಅಂತಂದ್ರ ಹೆದರೋ ಅವಶ್ಯಕತೆ ಇಲ್ಲ. ಎಕ್ಸಾಂಪಲ್ ಥ್ರೂ ನಾನು ನಿಮ್ಗೆ ಇದನ್ನ ತಿಳಿಸ್ಕೊಡ್ತೇನೆ. ಏನ್ ಹೇಳ್ತೈತೆ ಎಕ್ಸಾಂಪಲ್? ನಂದನ ನಂದನ ನೀನು ನಂದನ ಮೈ ಮುಂದೆ ನಿಂದುದೆಂದನೆ ಮುದದಿ ಅಂತ ಹೇಳಿ ಐತಿ. ಸೊ ಇದನ್ನ ನೋಡಿದ ಮೇಲೆ ಸೂಕ್ಷ್ಮವಾಗಿ ಎಂದ ಅಬ್ಸರ್ವ್ ಮಾಡ್ರಿ. ಇದ್ರೊಳಗ ನ, ದ ಮತ್ತು ಮ ಈ ಮೂರು ಅಕ್ಷರಗಳು ಮಾತ್ರ ರಿಪೀಟ್ ಆಗ್ಯಾವು ವಿನಃ ಬೇರೆ ಯಾವ ಅಕ್ಷರವೂ ಕೂಡ ರಿಪೀಟ್ ಆಗಿಲ್ಲ. ಇದೊಂದು ಕಂದ ಪದ್ಯ. ಇದು ಎರಡ ಸಾಲ ನಾನು ನಿಮ್ಗೆ ಎಕ್ಸಾಂಪಲ್ ತಗೊಂಡಾನಿ. ಆಕ್ಚುಲಿ 4 ಸಾಲಿನ ಪದ್ಯ ಐತ್ರಿ ಇದು. 4 ಸಾಲಿನೊಳಗೂ ಕೂಡ ನ, ದ, ಮ ಮಾತ್ರ ರಿಪೀಟ್ ಆಗ್ಯಾವು ವಿನಃ 4 ಸಾಲಿನಲ್ಲಿ ಬೇರೆ ಯಾವ ಒಂದು ಅಕ್ಷರವೂ ರಿಪೀಟ್ ಆಗಿಲ್ಲ. ಈ ರೀತಿ ವೈಚಿತ್ರ್ಯಪೂರ್ಣವಾಗಿ ಪದ್ಯ ರಚನೆ ಮಾಡಿದ್ರು ಅಂದ್ರ ಅದನ್ನ ಚಿತ್ರಕವಿತ್ವ ಅಂತ ಹೇಳಿ ಕರಿತೀವಿ. ಸೊ ಇಂಥ ಪದ್ಯಗಳನ್ನ ರಚನೆ ಮಾಡೋದು ಅಷ್ಟು ಸುಲಭ ಅಲ್ರಿ. ಹೆವಿ ನಾಲೆಜ್ ಇರ್ಬೇಕು, ಹೆವಿ ಟ್ಯಾಲೆಂಟೆಡ್ ಇರ್ಬೇಕು, ಅಂದಾಗ ಮಾತ್ರ ಇಂತಹ ಪದ್ಯಗಳನ್ನ ರಚನೆ ಮಾಡಕ್ ಸಾಧ್ಯ. ಅದಕ್ಕೋಸ್ಕರನೇ ಹೇಳ್ಯಾರ ಅವರು, ಪ್ರೌಢ ಪಂಡಿತ ಕವಿಗಳು ಮಾತ್ರ ಇಂಥ ಪದ್ಯಗಳನ್ನ ರಚನೆ ಮಾಡ್ತಾರ. ಸೊ ಇದಷ್ಟು ಚಿತ್ರ ಕವಿತ್ವದ ಬಗ್ಗೆ ಆಗಿತ್ತು. ಇಲ್ಲಿವರೆಗೂ ಶಬ್ದ ಅಲಂಕಾರದಲ್ಲಿ ಬರ್ತಕ್ಕಂತಹ ನಾಲ್ಕು ವಿಧಗಳನ್ನ ಇನ್ ಡಿಟೇಲ್ ಆಗಿ ಡಿಸ್ಕಸ್ ಮಾಡಿದ್ವಿ. ಇನ್ನು ನೆಕ್ಸ್ಟ್ ಕ್ಲಾಸ್ ಒಳಗ ಅರ್ಥ ಅಲಂಕಾರಕ್ಕೆ ಸಂಬಂಧಪಟ್ಟಂಗ ಮಾತಾಡ್ತಾ ಹೋಗೋಣ. ಅಲ್ಲಿವರೆಗೂ bye, have a nice day.